ಮಿತ್ರರಿಗೆ ಸ್ವಾಗತ. ನಾನು ಕರೆದಿದ್ದ ತಕ್ಷಣ ನೀವು ಈ ಮಾಧ್ಯಮದ ಮುಖಾರ ಮ್, ಮುಖಾಂತರ ಕೆಲವೊಂದು ವಿಚಾರಗಳು ಸಮಾಜಕ್ಕೆ ತಿಳಿಬೇಕಾದಂಥದ್ದು, ನೀಡ್ ಆಫ್ the hour ಅಂತಾರಲ್ಲ, ರಿಫಾರ್ಮೇಟಿವ್ ವಿಚಾರಗಳು ತಿಳಿಸ್ಬೇಕು. ಮತ್ತು ಈ ಚಿಂತಾಮಣಿಯಲ್ಲಿ ಯಾವ ಮಟ್ಟಕ್ಕೆ ಸೊಸೈಟೀಸಲ್ಲಿ ಕರಪ್ಷನ್ ನಡೀತಾ ಇದೆ, ಆಧಾರ ತತ್ವದಲ್ಲಿ ಮಾತಾಡೋಣ ಅಂತ ಹೇಳ್ಬಿಟ್ಟು ನಿಮಗೆ ಕರೆದಿದ್ದೀನಿ. ಫಸ್ಟು ವಿಚಾರ, ಈ ಫೇಕ್ ಫೈನಾನ್ಸ್ ಕಂಪ್ನೀಸು ಕೆಲವೊಂದು ವೆಹಿಕಲ್ ಫೈನಾನ್ಸಸ್ಗೆ ವೆಹಿಕಲ್ ಲೋನ್ಸ್ ಹಾಕ್ತಿದ್ದಾರೆ. ಇಡೀ ಚಿಂತಾಮಣಿ ಆರ್ ಟಿ ಆಫೀಸಲ್ಲಿ ಅಗ್ರಿಮೆಂಟ್ ಹಾಕ್ತಾರೆ. ಈ ಯಾವ ಫೈನಾನ್ಸ್ ಕಂಪ್ನಿನೂ, ಭಾಳಷ್ಟು ಫೈನಾನ್ಸ್ ಕಂಪ್ನೀಸು ಎಲ್ಲೂ ರಿಜಿಸ್ಟ್ರೇಷನ್ ಪಡೆದಿರಲ್ಲ. ಬಟ್ ಆರ್ ಬಿ ಐ ಏನು ಹೇಳ್ತಾರೆ? Any N B F C to conduct business, any N B F C should be registered with us ಅಂತಾರೆ. ಈಗ ಆರ್ ಬಿ ಐಲಿ ಸೆಕ್ಷನ್ ಆರ್ ಬಿ ಐ act ಪ್ರಕಾರ section forty five one A, no non-banking financial company can commence or carry on business of a non-banking financial institution without obtaining a certificate of registration from the bank and without having a net own fund of two crore rupees. April nineteen ninety ನೈನ್ವರೆಗೂ two crores rupee deposit. ಇದು ಈ ಕೆಲವೊಂದು ಫೈನಾನ್ಸ್ ಕಂಪ್ನೀಸು ಅವ್ರದ್ದು ಹೆಸರು, ಸೀಲು, ಎಲ್ಲೂ ರಿಜಿಸ್ಟ್ರೇಷನ್ ಇಲ್ದಿರ ವೆಹಿಕಲ್ಸ್ ಲೋನ್ ಕೊಡ್ತಾರೆ. Any N B F C vehicle loan ಕೊಟ್ಟಾಗ ಅದಕ್ಕೆ they have to follow strict guidelines issued by the R R B I. For example, ಅವರು ರಿಕವರಿ ಹೆಂಗೆ ಮಾಡಬೇಕು, ದಬ್ಬಾಳಿಕೆ ಮಾಡಬಾರ್ದು, ವೆಹಿಕಲ್ ಸೀಸ್ ಹೆಂಗೆ ಮಾಡಬೇಕು, ಇದೆಲ್ಲ ಒಂದು set of rules, guidelines issued by the R B I. When these fellows, these finance companies ಯಾರು ಯಾವ ರಿಜಿಸ್ಟ್ರೇಷನ್ ಮಾಡಲ್ಲ, ಇವರು ಸಣ್ಣ ಪುಟ್ಟ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ರೋಡಿಗಳಿಗೆ ಇಟ್ಕೊಂಡು ವೆಹಿಕಲ್ಸ್ನ ರೋಡ್ ರೋಡ್ಗಳಲ್ಲಿ ಸೀಸ್ ಮಾಡೋದು, ಮನೆಗಳ ಹತ್ರ ಹೋಗಿ ಟಾರ್ಚರ್ ಕೊಡೋದು. ಈಗ R B I cap of interest rate, maximum cap of interest rate seventeen point six per annum. ಇವ್ರು ತೊಗೊತಾರೆ interest rate twenty three to twenty four percent per annum. ಇವರು ಒಂದು ಒಂದು ಲೋನ್ ಹಾಕಿದಾಗ ಪ್ರೊಸೆಸಿಂಗ್ ಫೀಸ್ ಅಂತ ಒಂದು ಬರ್ತದೆ. ನೀವು ಯಾವುದೇ ಬ್ಯಾಂಕಲ್ಲಿ ಹಾಕ್ಸಿ, ಆ ಪ್ರೊಸೆಸಿಂಗ್ ಫೀಸ್ಗೆ the respective bank should pay G S T of eighteen percent service tax government ಕೊಡಬೇಕು. ದೀಸ್ ಈ ಈ ಇವ್ರಿಗೆ ರಿಜಿಸ್ಟ್ರೇಷನ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಯಾರು ಕಟ್ತಾರೆ ಇವರು? ಪ್ರೊಸೆಸಿಂಗ್ ಫೀ ಕಸ್ಟಮರ್ ಹತ್ರ ಇಸ್ಕೊತಾರೆ, ಸಿಬಿಲ್ ಸ್ಕೋರ್ ನೋಡಲ್ಲ, ಲೋನ್ ಕೊಡ್ತಾರೆ. ರಿಕವರಿ ಇನ್ನೊಂದು ಐದೈದು ಚೆಕ್ಕು ಶ್ಯೂರಿಟಿಯಲ್ಲಿ ತೊಗೊತಾರೆ, ಸೈನ್ ಚೆಕ್ಕು. ಗಾಡಿದು ಒರಿಜಿನಲ್ ಆರ್ ಸಿ ಕಾರ್ಡು ಅವರೇ ಸರೆಂಡರ್ ಮಾಡ್ಕೊತಾರೆ at the time of agreement. ಆತ ಫೈನಾನ್ಷಿಯರೇ ಇಟ್ಕೊತಾನೆ. ಅಂದರೆ ಈಗ ನೋಡಿ, ಒಂದು ಆರ್ ಬಿ ಐ ಪ್ರಕಾರ ಒಂದು ಕಂಪಲ್ಸರಿ ಕ್ಲಾಸ್ ಬಂದಿದೆ. ನೀವು ಯಾವುದೇ ಫೈನಾನ್ಸ್ ಲೋನ್ ಮಾಡುವಾಗ ಅದಕ್ಕೆ ಕರೆಸ್ಪಾಂಡಿಂಗ್ ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿ ಅಂತ ಹೇಳ್ತಾರೆ. ಯಾರು? ಆರ್ ಬಿ ಅವರು. ಏನಾದರೂ ನಿಮ್ಮದು ಆಕಸ್ಮಿಕ ಡೆತ್ ಆದಲ್ಲಿ ಆ ಲೋನು ಮಾಫಿ ಆಗುತ್ತೆ, ಯಾಕಂದರೆ ನೀವು ಇನ್ಶೂರೆನ್ಸು ಕಟ್ಟಿರ್ತೀರ ಪ್ರೀಮಿಯಮ್ ಅದಕ್ಕೆ. ಇಲ್ಲಿ ಇನ್ಶೂರೆನ್ಸುಗೆ ಇವ್ರು ಯಾರ್ದು ಟೈಅಪ್ ಇರಲ್ಲ, ಇವರು ಅನ್ಆರ್ಗನೈಸ್ಡ್ ಅಲ್ವಾ, ಯಾರ್ದು ಟೈಅಪ್ ಇರಲ್ಲ. ಓನರ್ ಸತ್ತೋದ್ರೆ ಆರ್ ಸಿ ಕಾರ್ಡ್ ಮೊದಲೇ ಇರ್ತದೆ, ಅವ್ರು ತಗೊಂಡೋಗೋದು. ಇವ್ರು ಮೊದಲೇ ಸೈನ್ಗಳು ಮಾಡಿಸ್ಕೊಂಡಿರ್ತಾರೆ ಫಾರ್ಮ್ಸಲ್ಲಿ, ಒಂದು ನೂರೈವತ್ತು ಸೈನ್ ಮಾಡಿಸ್ಕೊತಾರೆ. ಆರ್ ಟಿ ಆಫೀಸ್ಗೆ ಹೋಗೋದು, ಯಾರ ಹೆಸ್ರಿಗೂ ಮಾಡಿಬಿಡೋದು. ಇಂಥವು ನಮ್ಮ ಚಿಂತಾಮಣಿಯಲ್ಲೇ ನಡೆದಿದೆ ಡೆಟ್ ಟ್ರಾನ್ಸ್ಫರ್ಸು. ಮನುಷ್ಯ ಸತ್ತೋಗಿದ್ದು ಎರಡು ವರ್ಷ ಆದಮೇಲೆ ಡೆಟ್ ಟ್ರಾನ್ಸ್ಫರ್ಸ್ ಆಗಿದೆ. Interest rate twenty four percent, G S T ಕಟ್ಟಲ್ಲ, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇಲ್ಲ, ಪ್ರೊಸೆಸಿಂಗ್ ಫೀ ಡಬಲ್ ತೊಗೊತಾರೆ. ಒಂದು ಲಕ್ಷಕ್ಕೆ ಹದಿನಾರು ಸಾವಿರ ಪ್ರೊಸೆಸಿಂಗ್ ಫೀಸ್ ತೊಗೊತಾರೆ, ಪ್ಲಸ್ಸು ಇಂಟ್ರೆಸ್ಟ್ ರೇಟ್ ಆ ಮಟ್ಟಕ್ಕೆ ತೊಗೊತಾರೆ. ರಿಕವರಿ ಮಾಡೋದು, ಸೀಜಿಂಗ್ ಮಾಡೋದು, ಸೀಜಿಂಗ್ ಮಾಡೋಕ್ಕೆ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ನೀವು ಕೋರ್ಟ್ ಪರ್ಮಿಷನ್ ತೊಗೋಬೇಕು, police station, local jurisdiction police ಸ್ಟೇಷನ್ಗೆ ಇಂಟಿಮೇಷನ್ ಕೊಡಬೇಕು, ಮತ್ತು ಅವ್ರು ಕರ್ಕೊಂಡೋಗಿ ಮಹಜರ್ ಮಾಡಿ ನೀವು ವೆಹಿಕಲ್ ಸೀಸ್ ಮಾಡಬೇಕು. ಕರೆಕ್ಟಾ? ಇದು ಬ್ಯಾಂಕ್ಸ್ ಎಲ್ಲ ಫಾಲೋ ಮಾಡ್ತವೆ ಪಾಪ, ಇವ್ರು ಯಾರು ಫಾಲೋ ಮಾಡಲ್ಲ. ಸಿಕ್ಕಿದ ಕಡೆ ಗಾಡಿ ಎತ್ತೋದು, ಫ್ಯಾಮಿಲೀಸ್ ಇದ್ದರೆ ದಬ್ಬಾಳಿಕೆ ಮಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು. ಸರ್ಕಾರ ಮೈಕ್ರೋ ಫೈನಾನ್ಸು ಬಗ್ಗೆ ಕಡಿವಾಣ ಹಾಕೋಕ್ಕೆ ಏನು ಹೆಜ್ಜೆ ಹೆಜ್ಜೆ ತಗೊಂತು, ಅದ್ರ ಮುಂಚೆ ನಾನು ಡಿಸೆಂಬರಲ್ಲಿ ಇಪ್ಪತ್ತ್ಮೂರು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ನಾನು Ministry of Transport, Secretary for Transport, Commissioner for ಟ್ರಾನ್ಸ್ಪೋರ್ಟ್ಗೆ ಐದು ಪೇಜ್ ಲಿಖಿತವಾಗಿ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ಇಲ್ಲಿ ನಿಮ್ಮ ಇಲಾಖೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ಫೈನಾ fake finance companies vehicle loans ಹಾಕ್ತಿದ್ದಾರೆ. ರಿಜಿಸ್ಟರ್ ಆಗಿರೋರ್ಗೆ ಮಾತ್ರ, ಆರ್ ಬಿ ಐ ರಿಜಿಸ್ಟ್ರೇಷನ್ ಪಡೆದಿರೋರ್ಗೆ ಮಾತ್ರ ನೀವು ಫೈನಾನ್ಸ್ ಹಾಕೋಕ್ಕೆ ಅವಕಾಶ ಕೊಡಿ. ನೀವು ಸುಮ್ಮನೆ ಯಾರಿಗಂದ್ರೆ ಯಾರು ಸೀಲ್ ಹಾಕ್ಕೊಟ್ರೆ ಅವಕಾಶ ಕೊಡಬೇಡಿ ಅಂತ ನಾನು ಸ್ಪಷ್ಟೀಕರಣ ನಾನು ಕಮಿಷನರ್ ಜೊತೆ ಡಿಸ್ಕಸ್ ಮಾಡಿದ್ದೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಜೊತೆ. ಅವರು ನಾನು ಇದ್ರ ವಿರುದ್ಧ ನಾನು ಒಂದು ಸೆನ್ಸೇಷನ್ ಮಾಡಿ ನಾನು ಕ್ರಮ ತೊಗೊತೀನಿ, ಒಂದು ಸರ್ಕ್ಯುಲರ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದರು. ಇವತ್ತಿಗೂ ಏನು ಇಶ್ಯೂ ಮಾಡಿಲ್ಲ. ಇದ್ರ ಬಗ್ಗೆ ಮೈಕ್ರೋ ಫೈನಾನ್ಸಸ್ ಆದರೂ ಆರ್ ಬಿ ಐಲಿ ರಿಜಿಸ್ಟ್ರೇಷನ್ ಪಡೆದಿರ್ತಾರೆ, ಅವ್ರಿಗೆ ಹೆಂಗೆ ರಿಕವರ್ ಮಾಡಬೇಕು ಗೈಡ್ಲೈನ್ಸ್ ಇದೆ. ದಬ್ಬಾಳಿಕೆ ಮಾಡಬಾರ್ದು ಅಂತಿದೆ, ಬಟ್ ಗೈಡ್ಲೈನ್ಸ್ ಇದೆ. ಇವ್ರಿಗೆ ಯಾರೂ ಇಲ್ವೇ ಗೈಡ್ಲೈನ್ಸು? ಇವ್ರಿಗೆ ಯಾರು? ಇವರೇ ಗಾಡ್ ಫಾದರ್ಸು, ಇವ್ರದ್ದೇ ಆರ್ಬಿಟ್ರಿ ರೂಲ್ಸು. ಹಾಂ, ಇದನ್ನು ಕಡಿವಾಣ ಹಾಕೋಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯಿಂದ ಮಾತ್ರ ಸಾಧ್ಯ. ಟ್ರಾನ್ಸ್ಪೋರ್ಟ್ ಇಲಾಖೆಯವರು ಕಟ್ಟುನಿಟ್ಟಾಗಿ, ಪ ನೀನು ಆರ್ ಬಿ ಐಯಿಂದ ಲೈಸೆನ್ಸ್ ಪಡೆದಿದ್ರೆ ಮಾತ್ರ ನಮ್ಮ ಹತ್ರ ಬಂದು ನೀನು ಅಗ್ರಿಮೆಂಟ್ ಹಾಕಪ್ಪ, ಇಲ್ಲಾಂದರೆ ಹಾಕಕ್ಕೆ ಬರಲ್ಲ ಅಂತ ನೀವು ಯಾವತ್ತವರೆಗೂ ನೀವು ಡಿನೇ ಮಾಡಲ್ವೋ ಅವ್ರ ಅಪ್ಲಿಕೇಶನ್ನು, ಅವರು ನೂರಾರು ಗಾಡಿಗಳು ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲೇ ಇರಲಿ ಸರ್. ಫೈನಾನ್ಸು ಅವನು ಪ್ರೊಪ್ರೇಟ್ರು, ಒಂದು ಥಂಬ್ ಹಾಕ್ಕೊಡೋದು ಅಗ್ರಿಮೆಂಟ್ ಮೇಲೆ, ಏನೋ ಥಂಬ್. ನಾಳೆ ದಿವಸ ಅವನು ಸತ್ತೋದ್ರೆ ಆ ಥಂಬು ಎಲ್ಲಿಂದ ತೊಗೊಂಬರೋದು? ಆ ಫೈನಾನ್ಸ್ ಕೊಟ್ಟರೆ ಒಂದು ಸತ್ತೋದ್ರೆ ಥಂಬ್ ಎಲ್ಲಿಂದ ಕೊಡೋ ತೊಗೊಂಬರೋದು? ಹೆಂಗೆ ಗಾಡಿ ಅವ್ನು ರಿಲೀಸ್ ಆಗೋದು? ಫೈನಾನ್ಸ್ ಕೊಟ್ಟರೆ ಒಂದು ಸತ್ತೋದ್ರೆ ಪ್ರೊಪ್ರೈಟರ್ಶಿಪ್ಗೆ ಈ ಮಟ್ಟಕ್ಕೆ ನೀವು ನೂರಾರು ಗಾಡಿಗೆ ನೂರಾರು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡೋಕೆ ಬಿಟ್ಟಿದ್ದೀರಲ್ಲ. ಒಂದು ಕಿರಾಣ ಅಂಗಡಿಗೂ ಲೈಸೆನ್ಸ್ ಬೇಕು ಈ ಕಾಲದಲ್ಲಿ. ಹಾಂ, ಒಂದು ಟೀ ಹೋಟ್ಲ್ ಮಾಡೋಕ್ಕೂ ನಿಮ್ಗೆ ಲೈಸೆನ್ಸ್ ಬೇಕು ಅಲ್ವಾ? ಬಟ್ ಇವರು ಎಂ ವಿ ಆ್ಯಕ್ಟಲ್ಲಿ ಒಂದು ಲೂಪ್ ಇದೆ. ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಎನಿ ಪರ್ಸನ್ ಇದು ಫೈನಾನ್ಸರ್ನ ಒಂದು ಟ್ರೇಡರ್ ಡೀಲರ್ ಅಂತ ಡೆಫಿನಿಷನ್ ಇದೆ ಅಷ್ಟೇ. ಅಗ್ರಿಮೆಂಟು ಹಾಕೋಬೋದು ಅಂತಿದೆ. ಆ ಫೈನಾನ್ಸ್ ಕಂಪ್ನಿ ಒಂದು ರಿಜಿಸ್ಟರ್ ಆಗಿರಬೇಕು ಅಂತ ಡೀಟೇಲ್ ಇಲ್ಲ ಎಂ ವಿ ಆ್ಯಕ್ಟಲ್ಲಿ. ಆ ಲೂಪಲ್ಲಿ ತೊಗೊಂಡು ಮಿಸ್ಯೂಸ್ ಮಾಡ್ಕೊಂಡು ಈ ಫೈನಾನ್ಸ್ ಕಂಪ್ನೀಸು ಈ ಆಟ ಆಡ್ತಾರೆ. ಬಟ್ ಆರ್ ಬಿ ಹೇಳ್ತದಲ್ಲ ಕಟ್ನಿಟ್ಟಾಗಿ. ಇದ್ರ ಬಗ್ಗೆ ನಾನು ಸೆಂಟ್ರಲ್ ರೇಂಜ್ I G, ನಮ್ಮ ಚಿಕ್ಕಬಳ್ಳಾಪುರ ಎಸ್ ಪಿ, ನಮ್ಮ ಡಿ ವೈ ಎಸ್ ಪಿಗೂ ನಾನು ಪತ್ರ ಬರೆದಿದ್ದೀನಿ. ಇವ್ರು ಯಾರ್ಯಾರು ಯಾರ್ಯಾರು ಇಂಥ ದಂಧೆ ನಡೆಸಿದ್ದಾರೆ ತಿಳಿದು ಕಡಿವಾಣ ಹಾಕಿ ಅಂತ. I heartfully thank to the S P and the D S P. They have taken the initiative. Initiative ತೊಗೊಂಡಿದ್ದಾರೆ. Respect police ಸ್ಟೇಷನ್ಸ್ಗೆ letters ಹಾಕಿದ್ದಾರೆ, ನೋಟಿಸಸ್ ಕೊಟ್ಟಿದ್ದಾರೆ, ಕಲೆ ಹಾಕಿ, ಮಾಹಿತಿ ಕಲೆ ಹಾಕಿ, ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಕಲೆ ಹಾಕಿ ಅಂತ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. I am hopeful that ಅವರು ಇದರಲ್ಲಿ ಸತ್ಯವಾಗಿ ಆನೆಸ್ಟಾಗಿ ಏನಿದೆ ಅದು ವರದಿ ಮಾಡಿ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಆ ವರದಿ ನಾನು ಆರ್ ಬಿ ಐಗೂ ಕಳಿಸಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ನೋಡೋಣ ಮುಂದೆ ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇದೆ ಪೊಲೀಸ್ ಇಲಾಖೆ ಮೇಲೆ. ಅವರು ಹಾಕಲಿ. ಆಯ್ತು, ನೀವು ಮಾಡಲಿಲ್ಲ, ನೀವು ಮಾಡಿ ಮಾಡಿ ಅಂತ ನಾನು ಎರಡು ಪತ್ರ ಬರೆದಿದ್ದೀನಿ ನಿಮಗೆ, ಕನ್ಫೆಷನ್ ಲೆಟರ್ ಹಾಕಿ, ಆಗಲೂ ನೀವು ಮಾಡಲಿಲ್ಲ. ನಾನು ಆವಾಗ ಏನು ಮಾಡಿದೆ, ಇವರು ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಲೋಕಾಯುಕ್ತಗೆ ಬರೆದೆ. ಲೋಕಾಯುಕ್ತ ವಿಚಾರ ಬಿಡಿ, ಅದು ಹೇಳ್ತಾರಲ್ಲ ಲೇಮ್ ಡಕ್ ಅಂತಾರೆ ಇಂಗ್ಲೀಷಲ್ಲಿ. ಸರ್, ಜೂನಲ್ಲಿ ಹಾಕಿರೋದು, ಇನ್ನೂ ಸ್ಕ್ರೂಟ್ನಿಯಲ್ಲೇ ಇದೆ ನನ್ನ ಅಪ್ಲಿಕೇಶನ್. ಹಾಂ, ಇಟ್ಸ್ ಹೇಳ್ತಾ ಇದ್ದೀನಲ್ಲ, ಲೋಕಾಯುಕ್ತ ಈಗ ಇಂಡಿಪೆಂಡೆಂಟ್ ಬಾಡಿ ನೀವು ಅನ್ಕೊಂತ ಇರ್ಬೋದು, it's A lame duck. ಅಲ್ಲಿ ಎಲ್ಲ ವೇಕೆನ್ಸೀಸು ಮ್ಯಾಕ್ಸಿಮಮ್ ಫುಲ್ಫಿಲ್ ಆಗಿದೆ, ಎಲ್ಲ ಉಪ ಲೋಕಾಯುಕ್ತನೂ ಫುಲ್ ಆಗಿದ್ದಾರೆ, ಲೋಕಾಯುಕ್ತ ಅವರು ಇದ್ದಾರೆ. ಬಟ್ ಪ್ರೋಸೆಸ್ಸು ಭಾಳ ಸ್ಲೋ ಆಗೋದು ಎಲ್ಲಿ ಲೋಕಾಯುಕ್ತ. ಈಗ ಆ ವಿಚಾರ ನಾನು ಮಾಡಿದ ತಕ್ಷಣ ಅದೇ ಒಂದು ನ್ಯೂಸ್ ಪೇಪರಲ್ಲಿ ಕೋಲಾರಲ್ಲಿ ಬರ್ತದೆ, ಇದೇ ಶೀಲಾ ಎಂ ಡಿ ಮೇಡಮ್ ಖಾತೆಗೆ ಆರ್ ಟಿ ಜಿ ಎಸ್ ಮಾಡಿಸ್ಕೊಂಡಿದ್ದಾರೆ ಐದು ಲಕ್ಷ ರೂಪಾಯಿ ಈ ವಿಚಾರದಲ್ಲಿ ಅಂತ, ಲಂಚನ ಆರ್ ಟಿ ಜಿ ಎಸ್ ಮೂಲಕ ಮೂಲ ಪಡೆದಿದ್ದಾರೆ ಅಂತ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಅಕೌಂಟ್ ನಂಬರ್ ಸಮೇತ ಒಂದು ಸ್ಟೇಟ್ಮೆಂಟ್ ಬರ್ತದೆ. ಆ ಯಾರು ಕಾಪಾಡೋಕ್ಕೆ? ಈತ ನಾಗರಾಜ್ ಕಾಪಾಡೋಕ್ಕೆ. ಆಯಿತು, ಮೊನ್ನೆ ಯಾರೋ ಪೊಲೀಸ್ ಸ್ಟೇಷನಲ್ಲಿ ಎಫ್ ಆರ್ ಎಸ್ ಕೊಟ್ಟರಲ್ಲ, ನೀವು ಎಮ್ ಡಿ, ಅವ್ನು ಯಾರು ಕೂತಿದ್ದಾನಲ್ಲಿ ಸಲೀಂ ಅಹಮದ್ ಅಂತ, ಅವ್ರು ಯಾರು ಸಿ ಇ ಒ, ಅದೇ I mean administrator. ಗೊತ್ತಿಲ್ವಾ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಏನೇನು ಹಗರಣ ನಡೀತಿದೆ? ಯಾರೋ ಒಬ್ಬ ಪಬ್ಲಿಕ್ ಬಂದು ನಿಮ್ಗೆ ಎಚ್ಚರಿಕೆ ಮಾಡೋರ್ಗೂ ನಿಮ್ಗೆ ಎಚ್ಚರಿಕೆ ಆಗಲ್ವಾ? ಅವರೇ ಹೋಗಿ ಎಫ್ I R ಮಾಡಬೇಕಾ? ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಕಳ್ತನ ಆಗಿರೋ ಬಗ್ಗೆ ನಿಮಗೆ ನಾವು ಎಚ್ಚರ ತರಿಸಿದ್ರು ನೀವು ಹೋಗಿ ಎಫ್ I R ಮಾಡೋಕ್ಕೆ ನಿಮ್ಮ ತಾಕತ್ತಿಲ್ವಾ?
ನಿಮ್ಮ ಬೆಂಗಳೂರು ಹೆಡ್ ಆಫೀಸ್ ಅವರು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಿದಾರಲ್ಲ ಕರಪ್ಷನಲ್ಲಿ, ಯಾರ್ಯಾರು ಹಂಚ್ಕೊಂತಿದ್ದ ದುಡ್ಡು? ಈಗ ಒಂದು ಟೌನಲ್ಲಿ ಯಾವುದೋ ಒಂದು ಸೊಸೈಟಿ ಇದೆ, ಹೇಳ್ತಾ ಇದ್ದೀನಲ್ಲ, ಅರವತ್ತು ಚಿಲ್ಲರೆ ಎಸ್ ಎಚ್ ಜಿ ಗ್ರೂಪ್ಸು, ಹತ್ರ ಹತ್ರ ಮೂರು ಕೋಟಿ ಚಿಲ್ಲರೆ ದುಡ್ಡು ಯಾರ ಅಕೌಂಟ್ಗೆ ಹೋಗಿದೆ ಈ ದುಡ್ಡು? ಇಲ್ಲಿರೋ ಮ್ಯಾನೇಜರ್ ಗೊತ್ತಿಲ್ವಾ? ಚಿಂತಾಮಣಿಯಲ್ಲಿರೋ ಮ್ಯಾನೇಜರ್ ಯಾರ ಅಕೌಂಟ್ ದುಡ್ಡು ಹೋಗಿದೆ ಅಂತ ನಾವು ಹೇಳ್ತಾ ಇದೀವಲ್ಲ, ನೋಡಯ್ಯ ತೆಗೆದು ನೋಡು. ದುರುಪಯೋಗ ಆಗಿದ್ರೆ ಏನು ಮಾಡಬೇಕು? ಕಂಪ್ಲೇಂಟ್ ಕೊಡ್ಬೇಕು ತಾನೆ ನೀವೇ? ಯಾರಾದರೂ ಬಂದು ಕಂಪ್ಲೇಂಟ್ ಕೊಡ್ತಾರಾ ಇಲಾಖೆಯವರು? ಪಬ್ಲಿಕ್ಕೇ ಇವ್ರ ಮೇಲೆ ಎಫ್ ಆರ್ ಮಾಡಿಸ್ಬೇಕಾ? ನೀವು ಹೋಗಿ ಸ್ಟೇಗಳು ತೊಗೊಂಬರೋದು, ಹಾಂ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನೀವು ವ್ಯವಹಾರ ಮಾಡೋದು. ಅಲ್ಲಿ ಅಲ್ಲಿ ಕೋಲಾರಲ್ಲಿ ಒಬ್ಬನಿದ್ದಾನೆ ಕಲೀಮುಲ್ಲಾ, ಬಾಲಾಜಿ, ಈಗ ಮೊನ್ನೆ ಆಗಿರೋ ಎಫ್ ಆರ್ ಇವ್ರ ಹೆಸರುಗಳೆಲ್ಲ ಇದೆ, ನಮ್ಮ ಪ್ರತಾಪ್ ಮಾಡಿಸಿರೋ ಎಫ್ ಆರ್ ಅಲ್ಲಿ ಕಲೀಮುಲ್ಲಾ, ಬಾಲಾಜಿ, ಆ ಲಾಸ್ಟು ಮಂಜುಳಾ ಅಂತ ಎಮ್ ಡಿ ಇದ್ದರು. ನೀವೆಲ್ಲ ಈ ಬೋಗಸ್ಸು ಸಂಘಗಳಿಗೆ ಸೈನ್ ಹಾಕಿರೋದು, ಇದು ಈ ಆರ್ಡರ್ ಕಾಪೀಸ್ಗೆಲ್ಲ ನೀವೆಲ್ಲ ಸೈನ್ ಹಾಕಿರೋದು, ನಿಮ್ಗೆ ಗೊತ್ತಿಲ್ಲ ಇದು ಬೋಗಸ್ ಅಂತ. ಆಯಿತು, ಇವಾಗ ಇದಾರಲ್ಲ ಎಮ್ ಡಿ ಶೀಲಾ, ಹಾಂ, ಫೋನ್ ತೆಗಿಯಲ್ಲ ಸರ್, ನೀವಾಗಿ ನೀವು ಮಾಡಲ್ಲ. ಜನ ಏನಾದರೂ ಹೇಳಿದ್ರೆ ಹಿಂಗಿದೆ ಅಂತ ಎವಿಡೆನ್ಸ್ ತೊಗೊಂಡು ಹೋದರೆ ಆವಾಗಲೂ ನೀವು ಮಾಡಲ್ಲ. ಏನು ಒತ್ತಡ ಇದೆ ನಿಮಗೆ? ಯಾಕೆ ನೀವು ಮಾಡಲ್ಲ? ಏನು ದುಡ್ಡು ಆಸೆನಾ? ಹಾಂ, ದುಡ್ಡು ದುಡ್ಡು ಆಸೆ ಅಷ್ಟೇ ತಾನೇ. ನೀವು ಇವತ್ತಿಗೂ ಐದು ಲಕ್ಷ ಆರ್ ಟಿ ಜಿ ಎಸ್ ತೊಗೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಏನಾದರೂ ನೀವು ಉತ್ತರ ಹೇಳಿದ್ದೀರಾ? ನೀವೇನು ಆಕಾಶದಿಂದ ಬಂದಿದ್ದೀರಾ? Aren't you public servant? Public servant ತಾನೇ ನೀವು? ಏನಿದೆ ನಿಮಗೆ ಕಾನ್ಸ್ಟಿಟ್ಯೂಷನಲ್ಲಿ ಡೆಫಿನೇಷನು? ನಿಮ್ಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಏನು ಡೆಫಿನೇಷನ್ ಇದೆ? ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟಲ್ಲಿ ಡೆಫಿನೇಷನ್ ಇದೆ. You are servant, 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 again you are public servant. ನೀವು ಎಷ್ಟು ಹಿಡಿದ್ರು you are public servant. ನೀವೇನು ಆಕಾಶದಿಂದ ಬಂದು ಏಲಿಯನ್ ಅಲ್ಲ, ನೀವು ರಾಜರಲ್ಲ, ಇದು ರಾಜ್ ರಾಜತನ ಇಲ್ಲಿ ನಡೀತಲ್ಲ. It's democracy, everyone has the right to question you. We will question you hundred times, thousand times, you have to answer. ಆ ಒಂದು ಉತ್ತರ ಕೊಡಲ್ಲ, ಒಂದು ಒಂದು ಎಫ್ ಆರ್ ಈ ಇಲಾಖೆಯವರು. ಇದು ಭಾಳ ನಾಚಿಕೆಗೇಡು ಸಂಗತಿ ಇದು. ಡಿ ಸಿ ಸಿ ಬ್ಯಾಂಕು ಇಲ್ಲಿಂದ ಹಿಡಿದು ಕೋಲಾರವರೆಗೂ ಅವ್ರ ಉದ್ದೇಶ ತಿಳಿದು ಒಂದು ಎಫ್ ಆರ್ ಅವರಾಗ ಅವ್ರು ಮಾಡಿಸಿಲ್ಲ. ಪಬ್ಲಿಕ್ಕೇ ಬರಬೇಕಾ? ಪಬ್ಲಿಕ್ಕಿಗೆ ಬಂದರೆ ನೀವು ದಬ್ಬ ದಬ್ಬಾಳಿಕೆ ಮಾಡ್ತೀರ ಪಬ್ಲಿಕ್ ಮೇಲೆ. ಆ ನಾಗರಾಜ್, ನೀವು ನೋಟ್ ಮಾಡಿ, ಈ ನಾಗರಾಜ್ಗೆ ಮಾಹಿತಿ ಇಲ್ದಿರ ಈ ಯಾವ ಲೋನ್ಸ್ ಆಗಿಲ್ಲ. ಮ್ಯಾನೇಜರೇ ಫಂಡ್ಸ್ ಎಲ್ಲ ಡೈವರ್ಟ್ ಮಾಡಿರೋದು ಮ್ಯಾನೇಜರ್ ಹಂಡ್ರೆಡ್ ಪರ್ಸೆಂಟ್. ಅವ್ನಿಗೆ ಗೊತ್ತಿಲ್ದಿರ ಮ್ಯಾನೇಜರ್, ನಿಮ್ಗೆ ಗೊತ್ತಾಗುತ್ತಲ್ರಿ ಯಾರ ಅಕೌಂಟಿಗೆ ಏನು ಕಳಿಸ್ತಾ ಇದೀವಿ ಅಂತ. ಹಾಂ, ಅವನು ಖುದ್ದು ಎರಡು ಕೋಟಿ ತಿನ್ಬಿಟ್ಟಿದ್ದ, ಅದು ನೀವು ಮುಚ್ಚಕ್ಕೆ ಹೋಗ್ತೀರಾ? ಅಲ್ಲಿ ಬರಲಿ, ಲೋಕಾಯುಕ್ತಲ್ಲಿ ಲೇಟ್ ಆಗ್ತಾ ಇದೆ, ಪ್ರಕ್ರಿಯೆ ಮುಂದೆ ನಡೀತದೆ, ಆವಾಗ ನೀವು ಉತ್ತರ ಕೊಡಬೇಕು. ಶೀಲಾ ಮೇಡಮ್ ಅವರೇ, ಐದು ಲಕ್ಷ ಆರ್ ಟಿ ಜಿ ಎಸ್ ಯಾವ ವಿಚಾರದಲ್ಲಿ ಬಂದಿದೆ ಅದು ನೀವು ಲೋಕಾಯುಕ್ತಕ್ಕೆ ಲೆಕ್ಕ ಕೊಡಬೇಕು, ಸಂದರ್ಭ ಬರ್ತದೆ. ಅಲ್ಲಿ ನಾನು ಫೇಕ್ ಯಾವುದು ಅಂತ ನಾನು ರೆಕಗ್ನೈಸ್ ಮಾಡಿಸ್ಕೊಂಡಿದ್ದೀನಿ.
ಅದು ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ, ಭಾಳ ಇನ್ನರ್ ಇನ್ಫಾರ್ಮೇಷನ್ ತೊಗೊಂಡ್ರೆ ಗೊತ್ತಾಗುತ್ತೆ. ರೆಕಗ್ನೈಸ್ ಮಾಡಿದಾಗ ಅರವತ್ತು ಚಿಲ್ಲರೆ ಯಾವುದೋ ಫೇಕ್ ಇದೆ ಅಂತ ಗೊತ್ತಾಗಿದೆ. ಅದು ಅದು ಮೂರು ಕೋಟಿವರೆಗೂ ಲೆಕ್ಕ ಬರ್ತದೆ. ಒಂದು ಎಸ್ ಎಚ್ ಜಿಗೆ ಐದು ಲಕ್ಷ ಅಲ್ವಾ, ಆ ಲೆಕ್ಕ ಹಾಕೊಂಡ್ರೆ ಮೂರು ಮೂರು ಕೋಟಿ ಚಿಲ್ಲರೆ ಬರ್ತದೆ. ನಾನು ಇದ್ರದ್ದು ಫಾರ್ ಶೀಟ್ ಕೇಳಿದ್ದೀನಿ. ಯಾರಿಗೆ? ಮ್ಯಾನೇಜರ್, ಚಿಂತಾಮಣಿ ಮ್ಯಾನೇಜರ್ಗೆ. ನಾನು ಆರ್ ಟಿ ಐನೂ ಹಾಕಿದ್ದೀನಿ. ಕೊಳ್ಳೇಬೇಕು ಅದು ಆರ್ ಟಿ ಐಲಿ ಬ್ಯಾಂಕವರು ಅದು ದಾಖಲೆ ಕೊಡಲೇಬೇಕು. ನಾನು ಆರ್ ಟಿ I hockey already ಹದಿನೈದು ಇಪ್ಪತ್ತು ದಿನ ಆಗಿದೆ. ಇದು ಸಿಕ್ಕಿದ ತಕ್ಷಣ ಖಂಡಿತವಾಗೂ ಈ ಲೋಕಲ್ ಪೊಲೀಸವ್ರು ಏನು ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ. It's a clear case of.